ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ಶ್ರೀ ಭುವನೇಶ್ವರಿ ಕಾರು ಚಾಲಕರ ಸಂಘದಿಂದ ಇಂದು ಇಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಸಂಭ್ರಮ ಇದೆ. ನಮ್ಮ ಗಡಿ ಭಾಗದಲ್ಲಿ, ಆನೇಕಲ್ ಎಂಬ ಗಡಿ ಭಾಗದಲ್ಲಿ ಕಾರ್ ಚಾಲಕರು, ಯಾಕೆ ಅಂದರೆ ಈ ಕಾರ್ ಚಾಲಕರು, ಆಟೋ ಚಾಲಕರೆಲ್ಲ ಅವರವ್ರ ಜೀವನಗಳನ್ನ ನಡೆಸೋದೇ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ನಮ್ಮ ಆನೇಕಲ್ಲಿನ ಸರ್ಕಾರಿ ಆಸ್ಪತ್ರೆ ಒಂದು ಕಾಂಪೌಂಡ್ ಹತ್ರ ಇರ್ತಕ್ಕಂಥ ಶ್ರೀ ಭುವನೇಶ್ವರಿ ಕಾರು ಚಾಲಕರ ಸಂಘದವರು ಪ್ರತಿ ವರ್ಷವೂ ಕೂಡ ಜನೋಪಯೋಗಿ ಕಾರ್ಯಕ್ರಮಗಳು ಮತ್ತು ಈ ಕಾರು ಚಾಲಕರ ಸಂಘದಿಂದ ಅಂತಿಮ ಯಾತ್ರೆ ವಾಹನವನ್ನು ಕೂಡ ನಮ್ಮ ಆನೇಕಲ್ ನಗರಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಯಾಕೆ ಅಂದರೆ ನಮ್ಮ ಆನೇಕಲ್ನಲ್ಲಿ ಮೊದಲಿಗೆ ಒಂದು ಸತ್ತಂಥ ಶವವನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಟೆಂಪೋಗಳಲ್ಲಿ ಭಾಳ ತೊಂದರೆ ಇತ್ತು. ಯಾಕೆ ಅಂದರೆ ಟೆಂಪೋ ಅವರು ಬರೋದಕ್ಕೆ ಮುಜುಗರ ಪಟ್ಕೊಳ್ಳೋರು, ಭಯ ಪಟ್ಕೊಳ್ಳೋರು, ಮತ್ತು ಅದನ್ನು ಕ್ಲೀನ್ ಮಾಡಿಸ್ಬೇಕು, ಈ ಥರ ತೊಂದರೆ ತಾಪತ್ರಯಗಳು ಹೇಳ್ತಿದ್ರು. ಮೂರು ಸಾವಿರ ನಾಲ್ಕು ಸಾವಿರ ತಗೊಳ್ತಿದ್ರು. ಆದರೆ ಇವರು ಉಚಿತವಾಗಿ ಅಂತಿಮ ವೈಕುಂಠ ಯಾತ್ರೆ ಅನ್ನುವಂಥ ವಾಹನವನ್ನು ನಮ್ಮ ಆನೇಕಲ್ ನಗರದ ಪುರಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಶವಯಾತ್ರೆಗಳನ್ನು ಮಾಡ್ತಿದ್ದಾರೆ ಉಚಿತವಾಗಿ. ಅವರೇನೋ ಪ್ರೀತಿಯಿಂದ ಕೊಟ್ಟರೆ ಅದನ್ನು ತಗೊಳ್ತಿದ್ದಾರೆ. ಯಾಕೆ ಅಂದರೆ ಅವರ ಗಾಡಿ ಖರ್ಚು ವೆಚ್ಚ ಇರುತ್ತೆ ಅದಕ್ಕೆ. ಹಾಗೆ ರೋಗಿಗಳು ಅಂತ ಬಂದಾಗ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಹಾಲು ಹಣ್ಣು ವಿತರಣೆ ಮಾಡ್ತಕ್ಕಂಥದ್ದು, ಅಥವಾ ಗರ್ಭಿಣಿ ಸ್ತ್ರೀಯರು ತುಂಬ ತೊಂದರೆಯಲ್ಲಿರ್ತಕ್ಕಂಥವ್ರು, ಕಡು ಬಡವರಿಗೆ ಉಚಿತವಾಗಿ ಅವ್ರಿಗೆ ದೊಡ್ಡ ಆಸ್ಪತ್ರೆಗಳಿಗೆ ಕೂಡ ಬಿಡೋ ಅಂಥ ಕೆಲಸಗಳು. ಇವರು ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಕೆಲಸ ಮಾಡ್ತಾ ಅಂತ ಚಾಲಕರಿದ್ದಾರೆ. ಯಾಕೆ ಅಂದರೆ ಇವರಲ್ಲಿ ಜಾತಿ ಭೇದ ಇಲ್ಲ, ಯಾವುದೇ ಜಾತಿ ಭೇದ ಇಲ್ದಿರ ನಾವೆಲ್ಲರೂ ಕನ್ನಡಿಗರು ಮತ್ತು ನಾವು ಚಾಲಕರು ಅನ್ನೋ ಒಗ್ಗಟ್ಟಿದೆ. ಆ ಒಗ್ಗಟ್ಟು ಇವರನ್ನ ಇಪ್ಪತ್ತು ವರ್ಷಗಳ ಕಾಲ ಇಲ್ಲಿ ಕೆಲಸ ಮಾಡೋದಕ್ಕೆ ಪ್ರೇರೇಪಿಸ್ತಿದೆ. ಇದೇ ರೀತಿ ಮುಂದೆ ಕೂಡ ಇವರು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಹಾಗೆ ಕನ್ನಡ ಬೆಳೆಸಿ ಉಳಿಸ್ಲಿ, ಕನ್ನಡ ಮಾತಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ನಾನು ಇವರೆಲ್ಲರ ಪರವಾಗಿ ಮಾತಾಡಿದ್ದೀನಿ. ಧನ್ಯವಾದಗಳು. ನಾನು ನಿಮ್ಮ ಆತ್ಮೀಯ ಆನೇಕಲ್ ಚಂದ್ರು.